ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ನೀವೆಲ್ಲ ನಿನ್ನೆ ದಿವಸ ನಮ್ಮ ಸದ್ಗುರುವಾದಂಥ ಗರಗದ ಶ್ರೀ ಮಡಿವಾಳ ಅಜ್ಜ ಮುರುಗೋಡಿನೊಳಗೆ ಆ ತುರ್ಕಸ್ಥಾನದಿಂದ ಬಂದಂಥ ಆ ತುರ್ಕ ಪಂಡಿತನನ್ನು ಸೋಲಿಸಿದ್ದನ್ನು ನಾವು ನೀವೆಲ್ಲ ನಿನ್ನೆ ಕೇಳಿವಿ. ಇವತ್ತ ಆ ಮುರುಗೋಡದ ಕುಲಕರ್ಣಿಯ ಮಗನ ಕಟ್ಲೆ ಖುಲಾಸಾಗಿ ಅವನ ಶಿಕ್ಷೆ ರದ್ದಾದದ್ದನ್ನು ನಾವು ನೀವು ಕೇಳೋಣಂತ. ಹೆಂಗಪ್ಪ ಅಂತಂದ್ರೆ, ಮಡಿವಾಳ ಅಜ್ಜ ಮುರುಗೋಡದಾಗಿದ್ದಾಗ ಆ ಕುಲಕರ್ಣಿ ಮಾಡಬಾರ್ದಂಥ ಒಂದು ಮೂರ್ಖತನದ ಕೆಲಸ ಮಾಡಿದ್ದರ ಸಲುವಾಗಿ ಆಗಿನ ಬ್ರಿಟಿಷ್ ಗೌರ್ಮೆಂಟು ಅವನ ಮ್ಯಾಲ ಕಟ್ಲೆ ಹಾಕಿ ಕೋರ್ಟ್ನೊಳಗೆ ಅವಾಗ ಕರಿನೀರಿನ ಒಂದು ಗಣಘೋರವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡ್ತತಿ. ಆ ಶಿಕ್ಷೆಯನ್ನು ಆಗಿದ್ದು ಕೇಳಿದಂಥ ಆ ಕುಲಕರ್ಣಿ ತಂದೆ ಮಲ್ಹಾರರಾವ್ ದೇಶಪಾಂಡೆ ಅಂತಕ್ಕಂಥವರು ಸ್ವಾಮಿಗಳ ಹತ್ತಿರ ಬಂದ ಎಲ್ಲ ಸಂಗತಿಯನ್ನು ಆ ಮಡಿವಾಳ ಅಜ್ಜನ ಮುಂದೆ ಹೇಳಿ, ಈ ಕೊತ್ತಿನಿಂದ ನನ್ನ ಮಗನ ಹೆಂಗಾದರೂ ಮಾಡಿ ಪಾರು ಮಾಡಿ ಉಳಿಸ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ, ವಿನಂತಿಸ್ಕೊಳ್ತಾನೆ. ಆವಾಗ ಮಡಿವಾಳ ಅಜ್ಜ ಆ ಒಂದು ಜಾಮೀನಿನ ಮೇಲೆ ಹೊರಗಿದ್ದಂಥ ಆ ಒಂದು ಮಲ್ಹಾರರಾವ್ ಅವರ ಮಗನನ್ನು ಕರ್ಕೊಂಡ ಗಾಣಗಾಪುರಕ್ಕೆ ಹೊಕ್ಕರು. ಅಲ್ಲಿ ಗಾಣಗಾಪುರಕ್ಕೆ ಹೋದ್ಮ್ಯಾಲ ಒಂದು ದಿವಸ ಮಡಿವಾಳ ಅಜ್ಜ ಆ ಹೊಳೆ ಜಳಕ ಮುಗಿಸ್ಕೊಂಡ ಕೈಯಾಗ ಒಂದು ತಂಬಿಗೆ ತುಂಬಿಕೊಂಡ ಹೊಳ್ಳಿ ಆ ದೇವಸ್ಥಾನಕ್ಕೆ ಬಂದ ತಾವು ಇಳ್ಕೊಂಡಂಥ ಆ ಒಂದು ಮನೆ ಕಟ್ಟಿ ಮ್ಯಾಲ ಆ ತುಂಬಿದ ತಂಬಿಗೆಯನ್ನು ಇಟ್ಟಿರ್ತಾರೆ. ಆ ತಂಬಿಗೆ ಕಡೆ ಆ ಕುಲಕರ್ಣಿ ಲಕ್ಷ ಕೊಡ್ಲಾರ್ದನ ಮರವಿಗೆ ಬಿದ್ದ ಆ ಒಂದು ತುಂಬಿದಂಥ ತಂಬಿಗೆಯನ್ನು ಮುಟ್ಟಿಬಿಡ್ತಾನೆ. ಅದನ್ನು ನೋಡಿದಂಥ ಮಡಿವಾಳ ಅಜ್ಜ ಸಿಟ್ಟಾಗಿ ತಮ್ಮ ಕೈಯಾಗಿದ್ದಂಥ ಬೆತ್ತ ತಗೊಂಡ ಆ ಕುಲಕರ್ಣಿಯನ್ನು ಚೆನ್ನಾಗಿ ಥಳಿಸ್ತಾರೆ. ಅಂದ್ರೆ ಅವನ್ನ ಸಿಕ್ಕಾಪಟ್ಟೆ ಆ ಒಂದು ಬೆತ್ತದಿಂದ ಹೊಡಿತಾರೋ. ಆ ಹೊಡೆತಕ್ಕೆ ಆ ಕುಲಕರ್ಣಿ ಮೂರ್ಛೆ ಹೋಗಿ ಬಿದ್ದು ಬಿಡ್ತಾನೆ. ಆ ಮೂರ್ಛೆ ಬಿದ್ದ ಮ್ಯಾಗ ಅಲ್ಲಿ ಕೂಡಿದಂಥ ಜನ ಗಾಬರಿಗೊಂಡ ಆ ಕುಲಕರ್ಣಿನ ಮಾರಿಗೆ ನೀರು ಸಿಂಪಡಿಸಿ, ಗಾಳಿ ಬೀಸಿ ಆ ಕುಲಕರ್ಣಿ ಎಚ್ಚರಾಗುವಂಗೆ ಮಾಡ್ತಾರೋ. ಆವಾಗ ಆ ಕುಲಕರ್ಣಿ ಎದ್ದ ಕುಂಡಿರ್ತಾನೆ. ಅವನ ಜೊತೆಗಿದ್ದಂಥ ದುಂಡು ಕಮತ ಕಾಜಿ ದೇಶ ಪಂಡಿತ ಮಲ್ಲಾರಾಯ ಮತ್ತು ಶ್ರೀಪಾದ ಕಮತ್ ಇವರೆಲ್ಲರೂ ಕೂಡಿ ಅಲ್ಲಿ ಕೂಡಿದಂಥ ಜನಕ್ಕೆ ಸರಿಯಾಗಿ ತಿಳಿಸಿ ಹೇಳಿ ಅಲ್ಲೇ ಒಂದು ಜನರ ಗದ್ದಲನ ಕಡಿಮೆ ಮಾಡ್ತಾರೆ. ಮತ್ತು ಆ ಕುಲಕರ್ಣಿಗೆ, ತಮ್ಮ, ಇವತ್ತಿಗೆ ನಿನ್ನ ಪಾಪ ಎಲ್ಲ ಪರಿಹಾರ ಆತು, ನೀ ನಿಜವಾಗಿ ಪುಣ್ಯವಂತದೀಪ, ಇವತ್ತಿಗೆ ನೀನು ಧನ್ಯ ಆದಿ, ನಿನ್ನ ಜೀವನ ಪಾವನ ಆತು ಅಂತೇಳಿ ಸಮಾಧಾನ ಮಾಡ್ತಾರೆ. ಇತ್ತ ಆ ಸ್ವಾಮಿಗಳ ಲತ್ತೆಯಿಂದ ಮೆತ್ತಗಾದಂಥ ಆ ಕುಲಕರ್ಣಿ ಅವತ್ತಿನ ಒಂದು ದಿನಾಂಕವನ್ನು ಬರೆದ ಇಟ್ಕೋತಾನೆ. ಹಿಂಗೆ ಕೆಲವು ದಿವಸ ಅಲ್ಲೇ ಗಾಣಗಾಪುರದೊಳಗೆ ಉಳ್ಕೊಂಡ ಮುಂದೊಂದು ದಿವಸ ಮಡಿವಾಳಜ್ಜನ ಕರ್ಕೊಂಡ ಎಲ್ಲರೂ ಮರಳಿ ಮುರುಗೋಡಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಆವಾಗ ಆ ಗಾಣಗಾಪುರ ಬಿಡೋಕ್ಕಿಂತ ಪೂರ್ವದೊಳಗನ ದಾರಿಯೊಳಗೆ ಹೋಗುವಾಗ ಮಹಾಬಲೇಶ್ವರ ಅಂತೇಳಿ ಜಪ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಅನ್ಕೊಂತ ಹೋಗ್ಬೇಕಂತೇಳಿ ಮಡಿವಾಳ ಅಜ್ಜ ಎಲ್ಲರಿಗೂ ಹೇಳ್ತಾನೆ. ಅದರಂತ ಎಲ್ಲರೂ ಅಕ್ಷರಶಃ ದಾರಿಯುದ್ದಕ್ಕೂ ಮಹಾಬಲೇಶ್ವರ ಮಹಾಬಲೇಶ್ವರ ಅಂತೇಳಿ ಜಪ ಮಾಡ್ತಾ ಸಾಗ್ತಾರೆ. ಹಿಂಗೆ ಸುಮಾರು ಒಂದು 14 ಹರದಾರಿ ದಾರಿ ಬಂದಿದ್ದರು. ಆಮ್ಯಾಲ ಅಲ್ಲಿ ಒಂದು ಮಹಾ ಒಂದು ಭಯಂಕರವಾಗಿರ್ತಕ್ಕಂಥ ಒಂದು ಕೊಳ್ಳ ಹತ್ತತಿ. ಆ ಕೊಳ್ಳದ ದಂಡೆಗುಂಟೆ ಹೋಗುವಾಗ ಆ ಕುಲಕರ್ಣಿ ಕುಳಿತಂಥ ಕುದುರೆ ಕಾಲು ಜಾರಿ ಆ ಕುದುರೆ ಸಹಿತ ಆ ಕುಲಕರ್ಣಿ ಕೊಳ್ಳದಾಗ ಬಿದ್ದು ಹೊಕ್ಕಾನ. ಆ ಬೀಳುವಂಥ ಟೈಮ್ದೊಳಗೆ ಅವಾಗ ಒಂದು ಸಂಪಿಗೆ ಗಿಡದ ಆಶ್ರಯ ಸಿಗ್ತೈತಿ. ಅದನ್ನು ಹಿಡ್ಕೊಂಡು ಆತ ನಿಂದಿರ್ತಾನೆ. ಅವ್ರ ಹಿಂಬಾಲಿದ್ದಂಥ ಜನ ಈ ಅನಾಹುತವನ್ನು ಕಂಡ ಗಾಬರಿಯಾಗಿ ಆ ಕೊಳ್ಳದೊಳಗೆ ಉರುಳುತ್ತಾ ಉರುಳುತ್ತಾ ಸಾವಿನ ಬಾಯಿಗೆ ತುತ್ತಾಗಿದ್ದಂಥ ಆ ಕುಲಕರ್ಣಿಯನ್ನು ಉಳಿಸ್ಬೇಕಂತೇಳಿ ಧಾವಿಸಿ ಬರ್ತಾರೆ. ಆದ್ರೆ ಆ ಮಡಿವಾಳಜ್ಜನ ಕೃಪೆಯಿಂದ ಅವನಿಗೆ ಆ ಒಂದು ಸಂಪಿಗೆ ಮರದ ಆಧಾರ ಸಿಕ್ಕಿರ್ತೈತಿ. ಹಂಗೆ ಅವನ ಜೀವನ ಉಳಿತೈತಿ. ಆಗ ಈ ಮಡಿವಾಳಜ್ಜನ ಒಂದು ಕೃಪಾಶೀರ್ವಾದದಿಂದ ನಾನು ನೆನೆದಿದ್ದರಿಂದಲೇ ನಾ ಇಲ್ಲಿ ಉಳಿದ್ನಿ ಅಂತೇಳಿ ತಿಳ್ಕೊಂಡ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತಾನೆ. ಆಮ್ಯಾಲ ಮಡಿವಾಳಜ್ಜ ತಮ್ಮ ಪರಿವಾರದೊಂದಿಗೆ ಮುಂದಿನ ದಾರಿ ಹಿಡಿದ ಬರ್ತಾರೋ. ಅಲ್ಲಿ ಒಂದು ಜಲಪಾತ ಅಂದ್ರೆ ದಬದಬೆ ಸುತ್ತಣ ಪ್ರದೇಶದೊಳಗೆ ಧ್ವನಿ ಪ್ರತಿಧ್ವನಿಗೊಳಿಸುತ್ತಾ ತುಂಬಿ ಹರಿತಕ್ಕಂಥ ಒಂದು ಹಳ್ಳ ಅವರಿಗೆ ಸಿಗ್ತೈತಿ. ಅಲ್ಲಿ ಎಲ್ಲರೂ ಸ್ನಾನ ಮಾಡಿ ದಿನನಿತ್ಯದ ಒಂದು ಪೂಜಾ ವಿಧಿಗಳನ್ನು ಮುಗಿಸ್ಕೊಂಡ ಊಟವನ್ನು ಮುಗಿಸ್ಕೊಂಡ ಮುರುಗೋಡಿಗೆ ಬಂದ ತಲುಪ್ತಾರೆ. ಮರುದಿವಸನ ಆ ಕುಲಕರ್ಣಿ ಈ ಮೊದಲೇ ನಡೆದ ಕಟ್ಲೆ ನಿರ್ಣಯ ಅವನಿಗೆ ಕೈ ಸೇರಿ ಆ ಕುಲಕರ್ಣಿ ನಿರ್ದೋಷಿ ಅಂತೇಳಿ ನಿಶ್ಚಿತವಾಗೈತಿ ಅಂತೇಳಿ ತಿಳ್ಕೊಂಡ ತಿಳಿದು ಬರ್ತೈತಿ. ಈ ಆಶ್ಚರ್ಯದ ಇಲ್ಲಿ ಒಂದು ಸಂಗತಿ ಏನಪ್ಪ ಅಂತಂದ್ರೆ, ಸ್ವಾಮಿಗಳು ಅಂದ್ರೆ ಮಡಿವಾಳ ಅಜ್ಜ ಆ ಗಾಣಗಾಪುರದಾಗ ಆ ಕುಲಕರ್ಣಿಗೆ ತಮ್ಮ ಬೆತ್ತದಿಂದ ಎಂದ ಹೊಡಿತಾರಲ್ಲ, ಆ ಹೊಡೆದ ದಿನಾನ ಅವತ್ತ ಆ ಬ್ರಿಟಿಷ್ ಕೋರ್ಟ್ನಿಂದ ಅವ ನಿರ್ದೋಷಿ ಆಗ್ಯಾನೋ ಅಂತೇಳಿ ನಿರ್ಣಯ ಆಗೈತಿ ಅಂತ ತಿಳ್ಕೊಂಡ ಆ ಲಕೋಟಿಯೊಳಗೆ ಬರೆದಿರ್ತೈತಿ. ಆ ಒಂದು ಕುಲಕರ್ಣಿಯ ತಂದೆ ಆಗಿರ್ತಕ್ಕಂಥ ಮಲ್ಲಾರಾಯ ಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಪರಮಾತ್ಮ ತಮ್ಮ ಒಂದು ತಪದ ಪ್ರಭಾವದ ಕೃಪೆಯಿಂದ ನನ್ನ ಮಗನ್ನ ನೀವು ಉಳಿಸಿದ್ರಿ, ತಮ್ಮ ಈ ಉಪಕಾರಕ್ಕೆ ನಾ ಏನು ಅರ್ಪಣೆ ಮಾಡಿದ್ರೂ ಕಡಿಮೆನ ಅಂತೇಳಿ ಭಕ್ತಿಯಿಂದ ಹೃದಯಪೂರ್ವಕವಾಗಿ ನುಡಿತಾನೆ. ಆವಾಗ ಮಡಿವಾಳ ಅಜ್ಜ ಅವರಿಗೆ ಕೆಂಗೇರಿಯ ಚಿದಂಬರ ದೇವಸ್ಥಾನದೊಳಗೆ ಮಹಾಗಣ ಪೂಜೆಯನ್ನು ಮಾಡಿಸು ಅಂತ ಹೇಳ್ತಾರೆ. ಆ ಪ್ರಕಾರ ಆ ಮಲ್ಲಾರಾಯ ಆ ಒಂದು ಪೂಜೆಯನ್ನು ಮಾಡಿಸ್ತಾನೆ. ಆಮ್ಯಾಲ ಮಡಿವಾಳ ಅಜ್ಜ ಸಿದ್ದನಗವಿಗೆ ಹೋಗಿ ಅಲ್ಲೇ ವಾಸ ಮಾಡೋಕೆ ಪ್ರಾರಂಭ ಮಾಡ್ತಾರೆ.
ಈ ಒಂದು ಗಾದೆ ಮಾತಿನ ಹೆಂಗಪ್ಪ ಅಂತಂದ್ರೆ, ಒದೆದ ನಿಮಿತ್ತದಿಂದ ನಡ ನೆಟ್ಟಗಾದಂತೆ ಅನ್ನುವಂಗ ಆ ಮಡಿವಾಳಜ್ಜನ ಬೆತ್ತದ ಏಟಿನಿಂದ ಆ ಕುಲಕರ್ಣಿ ಮ್ಯಾಲಿನ ಕಟ್ಲೆ ಕಾಟ್ ಅನ್ನುವಂಥದ್ದು ಕಳೆದು ಹೋತು ಅಂತೇಳಿ ಇಲ್ಲೇ ತಿಳಿದ ಬರ್ತೈತಿ. ಇನ್ನು ಇನ್ನೊಂದು ಪವಾಡ ಯಾವುದಪ್ಪ ಅಂತಂದ್ರೆ, ಅದ ಮುರುಗೋಡದೊಳಗೆ ಪ್ರತಿ ವರ್ಷ ಶ್ರಾವಣ ಮಾಸದೊಳಗೆ ಒಂದು ಜಂಗಮ ಆರಾಧನೆಯನ್ನು ಅಥವಾ ಗಣಾರಾಧನೆಯನ್ನು ಮಾಡುವಂತೆ ಪ್ರತಿ ವರ್ಷ ಮಾಡುವಂಥ ವಾಡಿಕೆ ಹಂಗೆ ಮುರುಗೋಡ ಸಂಗಪ್ಪ ಶೆಟ್ಟರು ಒಂದು ಶ್ರಾವಣದೊಳಗೆ ಗಣಾರಾಧನೆಯನ್ನು ಮಾಡಿಸಿದರು. ಅದರ ಸಲುವಾಗಿ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಎಲ್ಲ ಪಟ್ಟಾಧಿಕಾರಿಗಳು, ಪಟ್ಟದ ದೇವರು, ಚರಮೂರ್ತಿಗಳಿಗೂ ಇನ್ನಿತರ ಜಂಗಮರಿಗೂ ಔತಣವನ್ನು ಇತ್ತರು. ಅದರ ಪರಿಣಾಮವಾಗಿ ಸುತ್ತಮುತ್ತಲಿನ ಹಳ್ಳಿಯಿಂದ ತಂಡೋಪತಂಡವಾಗಿ ಜಂಗಮರ ತಂಡ ಶೆಟ್ಟರ ಮನೆಯಲ್ಲಿ ಬಂದ ನೆರಿತೈತಿ, ಅಂದ್ರೆ ಕೂಡ್ತೈತಿ. ಈ ಸಂದರ್ಭದೊಳಗೆ ಈ ಒಂದು ಸತ್ಯಶೀಲ ಜಂಗಮರ ಪಂಕ್ತಿ ಒಳಗೆ ಜಾತ್ಯತೀತನಾಗಿ ಮತಾತೀತನಾಗಿ ಈ ಮನುಷ್ಯ ಕುಲವೆಲ್ಲ ತನ್ನದ ಅಂತೇಳಿ ಅಖಿಲ ಮಾನವ ಕುಲ ಕಲ್ಯಾಣವೇ ತನ್ನ ಆದರ್ಶ ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಟುಕೊಂಡ ಎಲ್ಲರೊಡನೆ ಸಂಪರ್ಕ, ಸಂಬಂಧ, ಸ್ನೇಹ, ಸಹಕಾರ, ಸಹಾನುಭೂತಿಯಿಂದ ವರ್ತಿಸುವಂಥ ಆ ಮಡಿವಾಳ ಶಿವಯೋಗಿಯನ್ನು ನಮ್ಮ ಪಂಕ್ತಿಯೊಳಗೆ ಕೂಡಿಸ್ಬಾರ್ದು ಅಂತಕ್ಕಂಥ ದುರ್ಬುದ್ಧಿ ಆ ಒಂದು ಶೆಟ್ರ ಮನಸ್ಸಿನೊಳಗೂ ಮೂಡ್ತಿ, ಹಂಗೆ ಆ ಜಂಗಮರಲ್ಲಿನೂ ಮೂಡ್ತಿ. ಹಂಗೆ ಆ ಜಂಗಮರು ಸಹಿತ ತಮ್ಮ ಪಂಕ್ತಿಯೊಳಗೆ ಮಡಿವಾಳ ಅಜ್ಜನ ಕುಂಡ್ರಿಸ್ಕೊಳಕ ಹಿಂಜರಿಯಾಕತ್ತಿರು. ಆದ್ರೆ ಈ ಮಡಿವಾಳ ಅಜ್ಜನ ಅಪ್ರತಿಮವಾಗಿರ್ತಕ್ಕಂಥ ವ್ಯಕ್ತಿತ್ವ, ಗಣತರವಾಗಿರ್ತಕ್ಕಂಥ ಯೋಗ್ಯತೆಯ ಪರಿಚಯ ಆ ಒಂದು ಸಂಕುಚಿತ ದೃಷ್ಟಿಯ ಈ ಜಂಗಮರಿಗೆ ಹೆಂಗಾಗಬೇಕು, ಅವರೆಲ್ಲ ಆ ಮಡಿವಾಳಜ್ಜನ ತಿರಸ್ಕಾರ ಮಾಡಿ ತಮ್ಮ ಲೆಕ್ಕದೊಳಗಿಂದ ಅವ್ರನ್ನ ತಳ್ಳಿ ಹಾಕಿ ಆ ಶೆಟ್ಟರ ಸಮೇತವಾಗಿ ಎಲ್ಲರೂ ಗಣಾರಾಧನೆಯ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ.
ಈ ಒಂದು ಸಂಗತಿ ಮಡಿವಾಳ ಅಜ್ಜಗ ತಮ್ಮ ಒಂದು ದಿವ್ಯ ದೃಷ್ಟಿಗೆ ಗೊತ್ತಾಕತಿ. ಆವಾಗ ಆ ಮಡಿವಾಳ ಅಜ್ಜ ಏನು ಮಾಡ್ತಾನಪ್ಪ ಅಂತಂದ್ರೆ, ಆ ಚಳ್ಳ ಹಳ್ಳದೊಳಗೆ ಹೋಗಿ ಜಳಕ ಮಾಡಿ ಲಘು ಬಗೆಯಿಂದ ಶೆಟ್ರ ಮನೆಗೆ ಧಾವಿಸಿ ಬಂದ. ಯಾರಿಗೂ ಗೊತ್ತಾಗ್ದಂಗೆ ಅಡುಗೆ ಮನೆಗೆ ಹೋಗಿ ಆ ಒಂದು ಶೆಟ್ರ ಹೆಂಡ್ತಿಗೆ, ತಾಯಿ ನನಗೆ ಹೊಟ್ಟೆ ಭಾಳ ಹಸ್ದೈತಿ, ನನಗೇನಾದರೂ ತಿನ್ನಕ್ಕೆ ಕೊಡು ಅಂತೇಳಿ ಕೇಳಿ ಆ ತಾಯಿ ಇದ್ದಂಥ ಪ್ರಸಾದವನ್ನು ಎಡೆ ಮಾಡಿ ಕೊಡ್ತಾಳೆ. ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಮತ್ತು ಆ ಚಳ್ಳ ಹಳ್ಳಕ್ಕೆ ಹೋಗಿ ಮಡಿವಾಳ ಅಜ್ಜ ಕುಂತು ಬಿಡ್ತಾನೆ. ಆಮೇಲೆ ಆ ಶೆಟ್ರ ಮನೆಯೊಳಗೆ ಯಥಾ ಪ್ರಕಾರ ಎಲ್ಲ ಸರ್ವ ವಿಧವಾದಂಥ ಅಡಿಗೆ ಸಿದ್ಧಕ್ಕತಿ. ಪಟ್ಟಾಧಿಕಾರಿಗಳು ಇತರ ಜಂಗಮರೆಲ್ಲರೂ ಸ್ನಾನಕ್ಕೆದ್ದ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿದವ್ರನ್ನೆಲ್ಲ ಆ ಶೆಟ್ರು ಅವರವರ ಮರ್ಯಾದೆ ಅನುಗುಣವಾಗಿ ಅವರ ಯೋಗ್ಯತೆಯ ಪ್ರಕಾರ ಆಸನಗಳನ್ನು ಹಾಕಿ ಕರೆದ ಕುಂಡ್ರಿಸಿ ನಂತರ ಲಿಂಗ ಪೂಜೆ ಮಾಡ್ಕೊಳಕ್ಕೆ ಬೇಕಾಗಿರ್ತಕ್ಕಂಥ ಪತ್ರಿ, ಪುಷ್ಪ, ಭಸ್ಮ, ಕರ್ಪೂರ, ಊದುಬತ್ತಿ ಎಲ್ಲವನ್ನು ಸಾಹಿತ್ಯವನ್ನು ಸಿದ್ಧಪಡಿಸಿ ಎಲ್ಲ ಸ್ವಾಮಿಗಳಿಗೂ ಲಿಂಗಾರ್ಚನೆಯನ್ನು ಮಾಡಿಕೊಡ್ರಿ ಅಂತೇಳಿ ವಿನಂತಿ ಮಾಡ್ಕೋತಾರೆ. ಆಗ ಎಲ್ಲ ಪಟ್ಟ ಚರಮೂರ್ತಿಗಳು ಪರಸ್ಥಳದಿಂದ ಬಂದಂಥ ಜಂಗಮರೆಲ್ಲರೂ ತಮ್ಮ ತಮ್ಮ ಗದ್ದಿಗೆ ಮ್ಯಾಲೆ ಕುಂತ ಇಷ್ಟಾನುಸಾರ ಆಸನ ಹಾಕ್ಕೊಂಡ ತಮ್ಮ ತಮ್ಮ ಒಂದು ಗುಣಗಳಿಗೆ ಅಥವಾ ಆ ಚೌಕ್ ವಸ್ತ್ರದೊಳಗಿದ್ದಂಥ ಲಿಂಗಗಳನ್ನು ತೆಗೆದು ಪೂಜೆ ಮಾಡಬೇಕು ಅಂತೇಳಿ ನೋಡುವಷ್ಟರೊಳಗೆ ಆ ಒಬ್ಬರಲ್ಲಿಯೂ ಲಿಂಗ ಇದ್ದಿದ್ದಿಲ್ಲ. ಎಲ್ಲರೂ ಒಂದು ಕ್ಷಣ ಹೊತ್ತು ಬೆಪ್ಪಾಗಿ ನಿಂತು ಬಿಡ್ತಾರೆ. ತಲೆ ಕೆರ್ಕೊಂಡ ಇದೇನು ವಿಚಿತ್ರ ಅಂತೇಳಿ ಒಳಗೊಳಗೆ ಚಿಂತೆ ಮಾಡ್ತಾರೆ. ಅಷ್ಟರೊಳಗೆ ಆ ಶೆಟ್ರು ಬಂದ, ಸ್ವಾಮಿಗಳ ಜನರು ಭಾಳ ಹಸ್ಕೊಂಡಾರ, ಅದಕ್ಕೆ ಆದಷ್ಟು ಬೇಗ ತೀವ್ರವಾಗಿ ನಿಮ್ಮ ಲಿಂಗಾರ್ಚನೆಯನ್ನು ಮುಗಿಸ್ರಿ ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಆವಾಗ ಒಬ್ಬರು ತುಟಿ ಪಿಟಕ್ಕನದ ಒಬ್ಬರು ಮಾರಿ ಒಬ್ಬರು ಹುಳು ಹುಳು ನೋಡಕತ್ತಾರೆ. ಆಗ ಆ ಶೆಟ್ರು, ಗುರುಗಳೇ ಹಿಂಗ್ಯಾಕ ನೀವು ಮೌನ ವಹಿಸಿದ್ರಿ ಅಂತೇಳಿ ವಿಚಾರ ಮಾಡಿದಾಗ ಆ ಎಲ್ಲ ಜಂಗಮರು ನಾಚಿಕೆಯಿಂದ ಬಾಯಿ ಕಟ್ಟಾಗಿ ಸುಮ್ಮನೆ ಕುಂಡಿರ್ತಾರೆ. ಅಷ್ಟರೊಳಗೆ ಆ ಶೆಟ್ರ ಮನೆಯೊಳಗೆ ಕೆಲಸ ಮಾಡುವಂಥ ವ್ಯಕ್ತಿ ಅಗ್ಗಮಣಿಯನ್ನು ತೊಗೊಂಡು ಬಂದ, ಸ್ವಾಮಿಗಳ ಇದನ್ನು ಸ್ವೀಕಾರ ಮಾಡಿರಿ, ನಿಮ್ಮ ಲಿಂಗ ಪೂಜಾ ಪ್ರಾರಂಭ ಆಗಲಿ ಅಂತೇಳಿ ಗಟ್ಟಿ ಧ್ವನಿ ಮಾಡಿ ಒದರ್ಕೊಂತ ಬರ್ತಾನೆ. ಆವಾಗ ಆ ಸೇವಕ ಒಬ್ಬ ಜಂಗಮನ ಕೊರಳೊಳಗೆ ಇದ್ದಂಥ ವಸ್ತ್ರವನ್ನು ಪರೀಕ್ಷೆ ಮಾಡಿ ನೋಡಿ ಅದರೊಳಗೆ ಲಿಂಗ ಇಲ್ಲದನ್ನು ಕಂಡ ಅವನು ಜಂಗಮ ಇಲ್ಲ, ಇವ ಬ್ಯಾರೆ ಅನ್ಯದಾನೋ ಅನಾಢ್ಯದಾನೋ ಅಂತ ತಿಳ್ಕೊಂಡ ಅವನ ರಟ್ಟಿ ಹಿಡಿದ ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡ್ತಾನೆ. ಆಗ ಎಲ್ಲ ಪಟ್ಟಾಧಿಕಾರಿಗಳು ಗಾಬರಿಯಾಗಿ ಅವನಿಗೆ ಬಂದಂಥ ಒಂದು ದುರ್ದಶೆ ನಮಗೂ ಬರ್ಬೋದು ಅಂತೇಳಿ ತಿಳ್ಕೊಂಡ ಆ ಸೇವಕನಿಗೆ, ಏ ತಮ್ಮ ನಿಲ್ಲು, ಅವನು ಹೊರಗೆ ಹಾಕಬೇಡ, ನಮ್ಮ ಗತಿನೂ ನಮ್ಮ ಸ್ಥಿತಿನೂ ಹಂಗಾಗೈತಿ, ತಡಿ ಸ್ವಲ್ಪ ಅಂತೇಳಿ ಹೇಳಿದಾಗ ಈ ಎಲ್ಲ ಸಂಗತಿ ಆ ಶೆಟ್ರಿಗೆ ಗೊತ್ತಾಗಿ ಎಲ್ಲರೂ ಕೂಡಿ ವಿಚಾರ ವಿನಿಮಯ ಮಾಡ್ತಾರೆ. ಏನು ಮಾಡ್ತಾರೋ ಅಂತಂದ್ರೆ, ನಾವು ಆ ಮಡಿವಾಳ ಶಿವಯೋಗಿಗಳನ್ನು ಪಂಕ್ತಿಯೊಳಗೆ ಸೇರಿಸ್ಕೊಂಡ ಕುಂಡ್ರಿಸ್ಕೊಳಕ ಸಂಕೋಚ ಪಟ್ಟದ್ರ ಫಲಾನ ಇದೈತಿ. ಅದಕ್ಕೆ ನಾವು ಹೆಂಗಾರ ಮಾಡಿ ಅವ್ರನ್ನ ಶೋಧ ಮಾಡಿ ಕ್ಷಮಾ ಬೇಡಿ ಕರ್ಕೊಂಡು ಬಂದ ನಾವು ಅವ್ರ ಜೊತೆ ಭಿನ್ನ ಮಾಡಬೇಕು ಅಂತೇಳಿ ತಿಳ್ಕೊಂಡ ಎಲ್ಲರೂ ನಾಲ್ಕು ದಿಕ್ಕಿಗೆ ಅವರ ಒಂದು ಶೋಧಕ್ಕಾಗಿ, ಅಂದ್ರೆ ಮಡಿವಾಳ ಅಜ್ಜನ ಹುಡುಕೋ ಸಲುವಾಗಿ ಕೆಲವೊಬ್ಬರು ಸೊಗಲ ಕಡೆ ಹೋದ್ರೆ, ಕೆಲವೊಬ್ಬರು ಕಾರಿಮಣಿ ಕಡೆ ಹೋದ್ರೆ, ಕೆಲವೊಬ್ಬರು ರುದ್ರಾಪುರದ ಕಡೆ ಹೋಗ್ತಾರೆ, ಇನ್ನು ಕೆಲವರು ಚಳ್ಳ ಹಳ್ಳಕ್ಕೆ ಹೋಗ್ತಾರೆ. ನಮ್ಮ ಮಡಿವಾಳ ಅಜ್ಜ ಚಳ್ಳ ಹಳ್ಳದಲ್ಲಿ ಕುಳಿತದ್ದನ್ನು ಕಂಡಂಥ ಊರು ದೈವದವರು ಮತ್ತು ಅವ್ರ ಜೊತೆಗೆ ಬಂದಂಥ ಜಂಗಮರು ಎಲ್ಲರೂ ಅಲ್ಲಿಗೆ ಹೋಗಿ ಅವ್ರ ಮುಂದೆ ಕಾಯಿ ಕರ್ಪೂರ ಇಟ್ಟ ಸಾಷ್ಟಾಂಗ ಹಾಕಿ ಕ್ಷಮೆಯನ್ನು ಬೇಡಿ ಅವ್ರ ಹತ್ರ ತಮ್ಮ ತಪ್ಪನ್ನು ಒಪ್ಕೋತಾರೆ. ಆವಾಗ ಮಡಿವಾಳ ಅಜ್ಜ ಅವ್ರ ಕಡೆಗೆ ಕಣ್ಣೆತ್ತಿ ಸಹ ನೋಡ್ಲಾರ್ದನ ತಮ್ಮ ಜೊತೆಗಿದ್ದಂಥವಂಗ, ಏ ಮಲ್ಲೇಶಿ ಎಲ್ಲಿ ಹೋಗಿದ್ದಿ, ಬತ್ತಿ ಕಟ್ತಾ ಅಂತೇಳಿ ಹೇಳ್ತಾರೆ. ಆವಾಗ ಆ ಮಲ್ಲೇಶ್ ಅಂತಾನು, ಯಜ್ಜ ನಾ ಹಿರೇಕುಂಬಿ ಚಿಕ್ಕುಂಬಿಗೆ ಹೋಗಿದ್ನಿ ಅಂತ ಹೇಳ್ಕೊಂತ ಅವ ತಯಾರಿಸಿದಂಥ ಒಂದು ಬತ್ತಿಯನ್ನು, ತಂಬಾಕು ತುಂಬಿದ ಚಿಲುಮೆಯನ್ನು ಸ್ವಾಮಿಗಳ ಕೈಯಲ್ಲಿ ಕೊಟ್ಟ ಆ ಚಕಮಕಿ ಕಲ್ಲಿನಿಂದ ಕಿಡಿಯನ್ನು ಹೊತ್ತಿಸಿ ಅವರ ಕೈಯೊಳಗಿನ ಬತ್ತಿಯನ್ನು ಹೊತ್ತಿಸ್ತಾನೆ. ಅದನ್ನು ನೋಡಿದಂಥ ಮಲ್ಲಪ್ಪ ಆಶ್ಚರ್ಯಚಕಿತನಾಗಿ, ಯಜ್ಜ ಆ ಬಡಜಂಗಮರು ಉಪವಾಸ ಸಾಯ್ತಾರೋ, ಅವರಿಗೆ ಬಂದಂಥ ಕಂಟಕವನ್ನು ನೀನು ಪರಿಹರಿಸ್ಪ ಇಲ್ಲ ಅಂದ್ರೆ ಆ ಶೆಟ್ರ ಮನೆಯೊಳಗೆ ಮಾಡಿದಂಥ ಅಡಿಗೆ ಎಲ್ಲ ವ್ಯರ್ಥವಾಗಿ ಹಾಳಾಗಿ ಹೋಕ್ಕತಿ. ಅದಕ್ಕೆ ಆ ಅಡಿಗೆ ಹಾಳಾಗ್ದಂಗೆ ನೀವು ಕೃಪಾ ಮಾಡಿರಿ ಅಂತೇಳಿ ಬೇಡ್ಕೋತಾನೆ. ಆವಾಗ ಮಡಿವಾಳಜ್ಜ ಅಂತಾನು, ಏ ಮಲ್ಲೇಶಪ್ಪ, ಬಡವರ ಬಡ ಜಂಗಮ ಲಿಂಗಗಳೆಲ್ಲ ತಮ್ಮ ಒಂದ ಯಾವುದೋ ತಪ್ಪಿನ ಅನುಸಾರವಾಗಿ ಲೀಲೆಯಿಂದ ಮಾಯೆಯಿಂದ ನಿಮ್ಮ ಹತ್ಯಕ್ಕೆ ಬಂದು ಸೇರ್ಕೊಂಡಿರ್ಬೇಕು. ಅವ್ರವ್ರ ಲಿಂಗ ಅವ್ರಿಗೆ ಕೊಟ್ಟು ಅವ್ರನ್ನ ಅನ್ನ ಗಣಸ್ರಿ ಅಂತೇಳಿ ಆ ಮಲ್ಲೇಶಪ್ಪ ಬೇಡ್ಕೊತಾನ. ಆವಾಗ ಮಡಿವಾಳ ಅಜ್ಜ, ಏ ಮಲ್ಲೇಶಿ, ಆ ಶೆಟ್ರ ಮನೆಯಾಗ ತಾಯಿ ನನಗೆ ಎಡೆ ಮಾಡಿ ಕೊಟ್ಟರು, ನಾ ಊಟ ಮಾಡಿ ಬನ್ನಿಪ್ಪ. ಆ ಶೆಟ್ರ ಮನೆಗೆ ಯಾರ್ಯಾರು ಬಂದಾರ ಅನ್ನುವಂಥದ್ದನ್ನು ನಾನು ನೋಡೇ ಇಲ್ಲ, ನನಗೆಲ್ಲ ಇದೇನೋ ಗೊತ್ತೇ ಇಲ್ಲೋ ಮಲ್ಲೇಶಿ ಅಂತೇಳಿ ಮಡಿವಾಳ ಅಜ್ಜ ಹೇಳ್ತಾನೆ. ಆವಾಗ ಅಲ್ಲಿಗೆ ಬಂದ ಜನ ದೈನ್ಯಭಾವದಿಂದ ಕೈ ಒಡ್ಡಿ ನಮ್ಮ ನಮ್ಮ ಲಿಂಗಗಳನ್ನು ತಾವೇ ಕೈ ಎತ್ತಿ ಕರುಣಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಆಗ ಮಡಿವಾಳ ಅಜ್ಜ, ಏ ಮಲ್ಲೇಶಿ, ನಮ್ಮ ಗದ್ಗೆ ಕೆಳಗೆ ಏನೋ ಒತ್ತಾಕತ್ತೈತು, ಆ ಶೆಟ್ರನ್ನ ಶಾಂತವೀರಪ್ಪನ ಕರಿ, ಅವರು ಬಂದು ನೋಡಲಿ ಅಂತ ಹೇಳಿದಾಗ ಆ ಶೆಟ್ರು ಬಂದು ನೋಡ್ತಾರೆ. ಮಡಿವಾಳ ಅಜ್ಜನ ಗದ್ಗೆ ಬುಡಕ ಆ ಎಲ್ಲ ಜಂಗಮರ ಲಿಂಗಗಳು ಗುಂಪುಗೂಡಿದ್ದು. ಆವಾಗ ಮಡಿವಾಳ ಅಜ್ಜ, ನಿಮ್ಮ ನಿಮ್ಮ ಲಿಂಗ ನೀವು ಗುರುತು ತಗೋರಿಪ್ಪ ಅಂತೇಳಿ ಹೇಳ್ತಾರೆ. ಆದ್ರೆ ಎಲ್ಲ ಜಂಗಮರ ಲಿಂಗಗಳು ಕಪ್ಪಾಗೇ ಇರೋದ್ರಿಂದ ಅವು ನಮ್ಮವ ಲಿಂಗ ಅಂತೇಳಿ ನಾವು ಹೆಂಗೆ ಗುರುತಿಸೋದು ಆಕ್ಕತಿ. ಅದಕ್ಕೆ ಮಡಿವಾಳಜ್ಜ, ಒಬ್ಬರ ಲಿಂಗ ಇನ್ನೊಬ್ರಿಗೆ ಹೋಗಬಾರ್ದಪ್ಪ ಯಪ್ಪ, ತಾವ ತಮ್ಮ ದಿವ್ಯ ದೃಷ್ಟಿಯಿಂದ ನಮ್ಮ ನಮ್ಮ ಲಿಂಗ ಗುರುತು ಹಿಡಿದ ತಾವ ತಮ್ಮ ಹಸ್ತ ಮುಟ್ಟಿ ತಮ್ಮ ಹಸ್ತದಿಂದನ ಅನುಗ್ರಹಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಆವಾಗ ಕೋಮಲ ಹೃದಯದ ಮಡಿವಾಳ ಅಜ್ಜ ಎರಡೂ ಕೈಗಳನ್ನು ತಮ್ಮ ಗದ್ದಿಗೆ ಕೆಳ ಕೈ ಚಾಚಿ ಅವರವರ ಲಿಂಗಗಳನ್ನು ಅವರು ಇವರಿಗೆ ಮುಟ್ಟಿಸ್ತಾರೆ. ಆಮೇಲೆ ಇಂಥ ಒಂದು ಭವ್ಯವಾದ ದಿವ್ಯವಾದ ಒಂದು ಪವಾಡವನ್ನು ನೋಡಿದಂಥ ಆ ಶೆಟ್ರು, ಆ ಊರ ದೈವದವರು ಭಜನೆ ಮೇಳ ಕರಡಿ ಮಜಲಿನ ಸಮೇತವಾಗಿ ಆ ಮಡಿವಾಳ ಅಜ್ಜನನ್ನು ಊರು ತುಂಬ ಮೆರವಣಿಗೆ ಮಾಡ್ತಾ ಆ ಶೆಟ್ಟರ ಮನೆಗೆ ಕರ್ಕೊಂಡು ಬಂದ.
ಆ ಮಡಿವಾಳ ಅಜ್ಜನ್ನ ಅಲ್ಲಿ ಕೂಡಿದಂಥ ಜಂಗಮರೆಲ್ಲರೂ ಕೂಡಿ ಅಷ್ಟವಿಧಾರ್ಚನೆ ಷಡೋಪಚಾರಗಳಿಂದ ಪೂಜೆ ಮಾಡಿ ಪ್ರಸಾದವನ್ನು ಸೇವಿಸ್ತಾರೆ. ಹಂಗೆ ಅವತ್ತಿನ ದಿವಸ ಆ ಒಂದು ಪ್ರಸಾದ ವಿತರಣೆಯ ಒಂದು ಮಹೋತ್ಸವವನ್ನು ಕಂಡಂಥ ಆ ನಮ್ಮ ಮಡಿವಾಳ ಅಜ್ಜ ಬಹುದಿನಗಳವರೆಗೆ ಮಕ್ಕಳೇ ಇರಲಾಗಿರ್ತಂಥ ನಮ್ಮ ಶೆಟ್ಟರಿಗೆ ಸಂತಾನ ಆಗಲಿ ಮಕ್ಕಳಾಗಲಿ ಅಂತೇಳಿ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಹಂಗೆ ಆ ಮಡಿವಾಳ ಅಜ್ಜನ ಆಶೀರ್ವಾದದ ಒಂದು ಫಲದಿಂದ ಆ ಶೆಟ್ಟರಿಗೆ ಮಕ್ಕಳಕ್ಕವು. ಅದಕ್ಕೆ ಸತ್ಪುರುಷರನ್ನು ಎಂದು ಯಾವುದೇ ಕಾರಣಕ್ಕೂ ತಿರಸ್ಕಾರ ಮಾಡಬಾರ್ದು, ಅಲಕ್ಷ್ಯ ಮಾಡಬಾರ್ದು, ಅಲ್ಲಗಳಿಬಾರ್ದು ಅಂತಕ್ಕಂಥ ಸದ್ಬುದ್ಧಿ ಎಲ್ಲರಲ್ಲಿಯೂ ಉಂಟಾಯಿತು. ಹಂಗೆ ಎಲ್ಲರಲ್ಲಿಯೂ ಉಂಟಾಗಲಿ ಅಂತೇಳಿ ತಿಳ್ಕೊಂಡ ಹೇಳ್ತಾ ಇವತ್ತಿನ ದಿವಸದ ಆ ಒಂದು ಶೆಟ್ಟರ ಗಣಾರಾಧನೆ ಈ ರೀತಿಯಾಗಿ ಸಾಂಗವಾಯಿತು ಅಂತ ಹೇಳ್ತಾ ಇವತ್ತಿನ ನಮ್ಮ ಮಡಿವಾಳ ಅಜ್ಜನ ಒಂದು ಪವಾಡಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.